ನಮಸ್ಕಾರ. ಗೆದ್ದು ಇತಿಹಾಸ ನಿರ್ಮಿಸಿತ್ತು bengaluru bulls. ಇಂದು Bengaluru Bulls versus Bengal Warriors ಪಂದ್ಯ ಈಗ ಮುಕ್ತಾಯವಾಗಿದೆ. ಈ ಒಂದು ಪಂದ್ಯ ಗೆಲ್ಲುವ ಮುಖಾಂತರ ಬುಲ್ಸ್ ತಂಡ ರೋಚಕ ಇತಿಹಾಸವನ್ನ ನಿರ್ಮಿಸಿದೆ. ಬುಲ್ಸ್ ಮತ್ತು ಬೆಂಗಾಲ್ ವಾರಿಯರ್ಸ್ ನಡುವಿನ ಪಂದ್ಯದ ರಣರೋಚಕ ಹೈಲೈಟ್ಸ್ ಹೇಗಿತ್ತು ಎಂಬುದರ ಕುರಿತು ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನು ಇಂದು ಬೆಂಗಾಲ್ ವಾರಿಯರ್ಸ್ ವಿರುದ್ಧ ನಮ್ಮ ಬುಲ್ಸ್ ತಂಡ ಅದ್ಭುತ ಪರ್ಫಾರ್ಮೆನ್ಸ್ ಕೊಟ್ಟು ಇಲ್ಲಿ 30 ಅಂಕಗಳ ರೋಚಕ ಗೆಲುವನ್ನ ದಾಖಲಿಸಿತು. ಈ ಒಂದು ಸೀಸನ್ ನಲ್ಲಿ ಬುಲ್ಸ್ ಏನಪ್ಪಾ ಅಂದ್ರೆ ಅತಿ ಹೆಚ್ಚು ಪಾಯಿಂಟ್ಗಳನ್ನು ಕೂಡ ಇಲ್ಲಿ ಗಳಿಸಿಕೊಳ್ತು. ಬೆಂಗಾಲ್ ವಾರಿಯರ್ಸ್ 24 ಅಂಕ ಗಳಿಸಿಕೊಂಡ್ರೆ ಇಲ್ಲಿ ನಮ್ಮ ಬುಲ್ಸ್ ತಂಡ 54 ಅಂಕ ಗಳಿಸಿಕೊಂಡು ಈ ಬಾರಿ ಅತಿ ಹೆಚ್ಚು ಪಾಯಿಂಟ್ ನ ಗಳಿಸಿಕೊಳ್ತು. ಬುಲ್ಸ್ ರೈಡಿಂಗ್ ವಿಭಾಗದಲ್ಲಿ ನೋಡ್ತಾ ಹೋದ್ರೆ ಇಲ್ಲಿ 27 ರೈಡ್ ಪಾಯಿಂಟ್ ನ ಬುಲ್ಸ್ ಗಳಿಸಿಕೊಂಡ್ರೆ ಕೇವಲ 15 ರೈಡ್ ಪಾಯಿಂಟ್ ನ ಇಲ್ಲಿ ಬೆಂಗಾಲ್ ವಾರಿಯರ್ಸ್ ಗಳಿಸಿಕೊಳ್ತು. ಇನ್ನು ಸೂಪರ್ ರೈಡ್ ಬುಲ್ಸ್ ತಂಡದ ಪರ ಒಂದು ಆದರೆ ಅದು Alireza mirazain ಅವರ ಸೂಪರ್ ರೈಡ್ ಕೂಡ ಇಲ್ಲಿ ಆಗಿತ್ತು. ಇನ್ನು ಬುಲ್ಸ್ ತಂಡ ಟ್ಯಾಕಲ್ ನಲ್ಲಿ 17 ಟ್ಯಾಕಲ್ ಪಾಯಿಂಟ್ ಗಳಿಸಿಕೊಂಡ್ರೆ ಬೆಂಗಾಲ್ ವಾರಿಯರ್ಸ್ 8 ಟ್ಯಾಕಲ್ ಪಾಯಿಂಟ್ ಮಾತ್ರ ಗಳಿಸಿಕೊಳ್ತು. ಇನ್ನು ಬುಲ್ಸ್ ತಂಡ ಈ ಒಂದು ಬೆಂಗಾಲ್ ವಾರಿಯರ್ಸ್ ತಂಡವನ್ನ ಮೊದಲ ಹಾಫ್ ನಲ್ಲಿ 2 ಸಲ ಆಲ್ಔಟ್ ಮಾಡಿದ್ರೆ ಸೆಕೆಂಡ್ ಹಾಫ್ ನಲ್ಲಿ ಕೂಡ 2 ಬಾರಿ ಆಲ್ಔಟ್ ಮಾಡಿ ಒಟ್ಟಾರೆಯಾಗಿ 8 ಅಂಕಗಳನ್ನ ಆಲ್ಔಟ್ ಪಾಯಿಂಟ್ ಆಗಿ ಗಳಿಸಿಕೊಳ್ತು. ಇನ್ನು ಬೆಂಗಾಲ್ ವಾರಿಯರ್ಸ್ ತಂಡ ಒಂದೇ ಒಂದು ಸಲ ಕೂಡ ನಮ್ಮ ಬುಲ್ಸ್ ತಂಡವನ್ನ ಆಲ್ಔಟ್ ಮಾಡುವಲ್ಲಿ ವಿಫಲವಾಯಿತು. ಕೊನೆಯದಾಗಿ ಎಕ್ಸ್ಟ್ರಾ ಪಾಯಿಂಟ್ ಬುಲ್ಸ್ಗೆ 2 ಸಿಕ್ಕರೆ ಇಲ್ಲಿ 1 ಅಂಕ ಮಾತ್ರ ಬೆಂಗಾಲ್ ವಾರಿಯರ್ಸ್ಗೆ ಸಿಕ್ತು. ಇನ್ನು ಬುಲ್ಸ್ ತಂಡದ ಪರ Alireza mirazain ಅವರು 12 ರೈಡಿಂಗ್ನಲ್ಲಿ 2 ಬೋನಸ್ ಜೊತೆಗೆ 14 ರೈಡ್ ಪಾಯಿಂಟ್ ಗಳಿಸಿಕೊಂಡ್ರೆ ಆಶೀಶ್ ಮಲಿಕ್ ಕೂಡ 7, ಇನ್ನು ದೀಪಕ್ ಶಂಕರ್ ಕೂಡ ಹೈಫೈಯನ್ನ ಗಳಿಸಿಕೊಂಡ್ರು. 6 ಟ್ಯಾಕಲ್ ಪಾಯಿಂಟ್ ತೆಗೆದುಕೊಳ್ಳುವ ಮುಖಾಂತರ ದೀಪಕ್ ಶಂಕರ್ ಈ ಬಾರಿಯ PKL season 12 ನಲ್ಲಿ ಕೂಡ 50 ಟ್ಯಾಕಲ್ ಪಾಯಿಂಟ್ ನ ಗಳಿಸಿಕೊಂಡ್ರು. ಇನ್ನು ಅದೇ ತರ ಬುಲ್ಸ್ ತಂಡಕ್ಕೆ ಇಲ್ಲಿ ಆಕಾಶ್ ಶಿಂದೆ 4 ಪಾಯಿಂಟ್ ಗಳಿಸಿಕೊಂಡ್ರೆ ಸಂಜಯ್ ತುಲ್ 4 ಟ್ಯಾಕಲ್, ಯೋಗೇಶ್ ದಹಿಯಾ ಕೂಡ ನಾಯಕ 4 ಟ್ಯಾಕಲ್ ನಲ್ಲಿ ಯಶಸ್ವಿಯಾದರು. ಬಟ್ ಇದು ಏನಪ್ಪಾ ಅಂದ್ರೆ ಬುಲ್ಸ್ ತಂಡ ಎಂದು ಟೀಮ್ ವರ್ಕ್ ಮಾಡಿ ಇಲ್ಲಿ ರೋಚಕ ಗೆಲುವು ದಾಖಲಿಸಿದೆ. ಹೀಗಾಗಿ ಈ ಒಂದು ಪಂದ್ಯದ ಗೆಲುವು ಮುಖಾಂತರ ಪಾಯಿಂಟ್ಸ್ ಟೇಬಲ್ ಕೂಡ ನಾವು 3ನೇ ಸ್ಥಾನಕ್ಕೆ ಏರಿದ್ವಿ. 30 ಅಂಕಗಳ ಡಿಫರೆನ್ಸ್ ಇರುವುದರಿಂದ ಹೀಗಾಗಿ ನಾವು 6ನೇ ಸ್ಥಾನದಿಂದ ಇಲ್ಲಿ 3ನೇ ಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಇದು ಏನಪ್ಪಾ ಅಂದ್ರೆ ಬುಲ್ಸ್ ಈಗ ಅದ್ಭುತ ಜಯದೊಂದಿಗೆ ಈ ಬಾರಿ ಟಾಪ್ 4 ನಲ್ಲಿ ಇದು ಫಿಕ್ಸ್ ಅಂತಾನೆ ನಾವು ಹೇಳ್ಬೋದು. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ. Thank you.